ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುಧೆ. ನಾನು ನಿಮ್ಮ ರೂಪ ಕನ್ನಡತಿ. ದಯಮಾಡಿ ಸಬ್ಸ್ಕ್ರೈಬ್ ಆಗಿ ನನ್ನ ಪ್ರೋತ್ಸಾಹಿಸಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಅಲ್ಲಿಂದ ನಂಟಾದರೂ ಭಾಗ ನಲವತ್ತೆಂಟು. ಅಂದಿನ ಸೂರ್ಯೋದಯ ಇಬ್ಬರ ಬದುಕಿಗೂ ಹೊಸ ರಂಗನ್ನ ಹೊತ್ತು ತಂದಿತ್ತು. ನೆಮ್ಮದಿಯ ನಿದ್ರೆಗೆ ಜಾರಿದ್ದ ಇಬ್ಬರಿಗೂ ಇನ್ನೂ ಎಚ್ಚರವಾಗಿರಲಿಲ್ಲ. ಮೊದಲು ಎಚ್ಚರವಾಗಿದ್ದು ಗರ್ವಿಷ್ಠನಿಗೆ. ಸೂರ್ಯನ ಕಿರಣಗಳು ಕಣ್ಣಿಗೆ ರಾಚಿದಾಗ ಮೆಲ್ಲಗೆ ಮಿಸುಕಾಡಿ ಅವನ ಎದೆಗೂಡಲ್ಲಿ ಮತ್ತಷ್ಟು ಹುದುಗಿದಳು ಮೈಥಿಲಿ. ಅವನ ಕೈಗೆ ಅವಳ ಮೃದು ಸೌಂದರ್ಯದ ಸ್ಪರ್ಶವಾದಾಗ ನಿನ್ನೆಯ ಸಿಹಿ ಘಟನೆ ನೆನಪಾಯಿತು. ಅವನ ಮೀಸೆಯಡಿಯಲ್ಲಿ ತುಂಟ ನಗುವು ಮಿಂಚಿತು. ಪಕ್ಕದಲ್ಲಿದ್ದ ಫೋನ್ನ ಟೈಮ್ ನೋಡಲು ತೆಗೆದುಕೊಂಡ. ಅದಾಗಲೇ ಹನ್ನೊಂದು ಗಂಟೆ. ಮೊಬೈಲ್ ಸೈಲೆಂಟ್ ಮೋಡಲ್ಲಿದ್ದ ಕಾರಣ ಫೋನ್ ಬಂದದ್ದು ತಿಳಿಯಲಿಲ್ಲ. ಸುಮಾರು ಆರು ಮಿಸ್ ಕಾಲ್. ಕಣ್ಣುಜ್ಜಿಕೊಂಡವ ತನ್ನೆದೆಯ ಮೇಲೆ ಪವಡಿಸಿದ್ದ ಮಡದಿಯ ಮೆಲ್ಲಗೆ ಪಕ್ಕಕ್ಕೊರಳಿಸಿದ. ಇನ್ನೇನು ಎದ್ದು ಕೆಳಗಿಳಿಯಬೇಕು, ಅವನ ಕೈ ಹಿಡಿದುಕೊಂಡಳು. ನನಗೆ ನಿದ್ದೆ ಬರ್ತಿದೆ ಬನ್ನಿ ಎಂದು ಕಣ್ಮುಚ್ಚಿಯೇ ನುಡಿದವಳ ಪರಿ ನೋಡಿ ತುಂಟ ನಗೆ ನಕ್ಕವ, ಮಲಗು, ನಾನೇನು ಬೇಡ ಅಂದಿಲ್ಲ ಅಲ್ವಾ ಎಂದು ಅವಳ ಕಿವಿಯಲ್ಲಿ ಉಸುರಿದ. ನಿಮ್ಮ ಎದೆ ಮೇಲೆ ಮಲಗಬೇಕು ಎಂದು ಬಡಬಡಿಸುತ್ತಾ ನುಡಿದಳು. ಹೌದಾ, ಇರು, ಇಂಪಾರ್ಟೆಂಟ್ ಕಾಲ್ ಇದೆ, ಮಾತಾಡಿ ಬರ್ತೀನಿ ಎಂದು ಅವಳ ಹಣೆಗೊಂದು ಮುತ್ತಿಟ್ಟು ತನ್ನ ಬಟ್ಟೆ ತೊಟ್ಟು ಬಾಲ್ಕನಿಯತ್ತ ನಡೆದ. ಹಲೋ, ಹೇಳು ಯಶವಂತ್ ಎಂದವನ ಧ್ವನಿಯಲ್ಲಿ ಎಷ್ಟೋ ದಿನಗಳ ನಂತರ ಪ್ರಶಾಂತತೆ ಇತ್ತು. ಸರ್, ಅದು ನೀವು ಅವರಿಬ್ಬರು ಸಿಗಬೇಕು ಅಂದಿದ್ರಲ್ಲ, ಅವರ ಕೊಲೆ ಆಗಿದೆ ಸರ್. ಏನೂ ಎವಿಡೆನ್ಸ್ ಇಲ್ಲ. ಈಗ ಅವ್ರು ಯಾರು ಅಂತ ಕಂಡುಹಿಡಿಯೋದು ಕಷ್ಟ. ಆದರೂ ವಸಿಷ್ಠ ಅವರಿಗೆ ಹುಷಾರಾಗಿರೋರು ಹೇಳಿ ಎಂದು ಹೇಳಿದ ಮಾತು ಕೇಳಿ ಕೋಪ ಬಂದರೂ ತಡೆದು, ಓಕೆ, ನಿಮ್ಮ ಕೆಲಸ ನೀವು ಮಾಡ್ತೀರಿ ಎಂದು ಒಳ ಬಂದ. ಬೇಜಾರಿನಿಂದ ಬರುತ್ತಿದ್ದವನ ಕಣ್ಣಿಗೆ ತಂಪೆರೆಯುವಂತೆ ಮುದ್ದಾಗಿ ಮಗುವಿನಂತೆ ಮಲಗಿದ್ದ ಮಡದಿಯ ನೋಡಿ ತುಟಿಗಳು ತಂತಾನೆ ಅರಳಿದವು. ಮೆಲ್ಲಗೆ ಅವಳ ಪಕ್ಕ ಹೋಗಿ ಮಲಗಿದ. ಅವನ ಎದೆ ತಡಕಾಡಿ ತಲೆ ಇರಿಸಿದಳು. ಅಲ್ವೇ ಹೆಂಡ್ತಿ, ಮದುವೆ ಆದಾಗಿನಿಂದ ಒಂದು ದಿನನೂ ನೀನು ಇಷ್ಟೊತ್ತು ಮಲಗಿದ್ದು ನೋಡಿಲ್ಲ. ಇವತ್ತೇನು ಹನ್ನೊಂದೂವರೆ ಆದರೂ ಮಲಗಿದೀಯಾ ಎಂದು ಅವಳ ತಲೆ ನೇವರಿಸಿದ. ಮದುವೆ ಆದಾಗಿನಿಂದ ಅಲ್ಲ, ಅಪ್ಪ ಹಾಸಿಗೆ ಹಿಡಿದಾಗಿನಿಂದ ಎಂದು ಅವನನ್ನು ಗಟ್ಟಿಯಾಗಿ ಅಪ್ಪಿ, thank you Vasishtha, ನನ್ನ ಜೀವನದಲ್ಲಿ ನೆಮ್ಮದಿ ತಂದಿದ್ದಕ್ಕೆ ಎಂದಳು. ಹ್ಞೂ, thank you accepted. ಈಗ ನೀನು ಹೀಗೆ ಮಲಗಿರೋದು ನೋಡಿ ನನಗೇನೇನೋ ಅನಿಸ್ತಿದೆಯಪ್ಪ ಎಂದು ಕಳ್ಳ ನೋಟ ಬಿಡಲು, ಸುಮ್ಮನೆ ಮಲಗಿ ಎಂದು ಕಣ್ಮುಚ್ಚಿದಳು. ನಿದ್ದೆಯಲ್ಲಿರುವವಳ ಕಾಡಲು ಮನಸ್ಸಾಗದೆ ತಾನು ಕಣ್ಮುಚ್ಚಿದ. ಮತ್ತೊಂದು ಸುತ್ತು ನಿದ್ದೆ ಆಗುವ ವೇಳೆಗೆ ಅದಾಗಲೇ ಮಧ್ಯಾಹ್ನ ಒಂದು ಗಂಟೆ. ಅವಳಿಗೆ ಮೊದಲು ಎಚ್ಚರವಾಗಿದ್ದು. ಸಂಪೂರ್ಣ ನಿದ್ದೆ ಬಿಟ್ಟು ಹೋದ ಮೇಲೆ ನಾಚಿಕೆ ಆವರಿಸಿತ್ತು. ತನ್ನ ಅವಸ್ಥೆ ನೋಡಿ ನಕ್ಕವಳು ನೆಮ್ಮದಿಯಿಂದ ಮಲಗಿದ್ದವನ ಕೂದಲು ಸರಿಸಿ ಮುತ್ತಿಟ್ಟಳು. ನನ್ನ ಮುದ್ದು ಗಂಡ ಎಂದು ಬಿದ್ದಿದ್ದ ಬಟ್ಟೆಗಳ ಆಯ್ದುಕೊಳ್ಳುವಾಗ ಅವಳ ಎಳೆದುಕೊಂಡು ವಸಿಷ್ಠ, ಕೇವಲ ಹಣೆಗೆ ಕೊಡೋದಾ ಎಂದು ಕಣ್ಮಿಟುಕಿಸಿದ. ಮಲಗಿಲ್ವಾ ನೀವು, ಬಿಡಿ ನನ್ನ ಎಂದು ನಾಚಿದವಳ ಮೇಲೆ ಬಾಗಿ, ನನಗೆ ಬೆಳಗ್ಗೆನೇ ನಿದ್ದೆ ಬಿಟ್ಟೋಯಿತು, ನೀನು ಮಲಗಿದ್ದೆ ಅಂತ ನಾನು ಮಲಗಿದ್ದೆ ಎಂದು ಅವಳ ತುಟಿಗಳತ್ತ ಬಾಗಲು, ದೂರ ಇರಿ, ಸಾಕು ನಾಟಕ ಮಾಡಿದ್ದು, ನಾನು ಸ್ನಾನ ಮಾಡಬೇಕು ಎಂದು ದೂರ ತಳ್ಳಿದಳು. ನಾನು ಸ್ನಾನ ಮಾಡಿಲ್ಲ. ಸುಮ್ಮನೆ ಟೈಮ್ ನೀರು ಎರಡೂ ವೇಸ್ಟ್ ಮಾಡೋ ಬದಲು ಇಬ್ಬರೂ ಒಟ್ಟಿಗೆ ಸ್ನಾನ ಮಾಡೋಣವಾ ಎಂದು ಅವಳ ತುಟಿಗೆ ಪುಟ್ಟ ಮುತ್ತಿಟ್ಟ. ಛೀ, ತರಲೆ ಜಾಸ್ತಿ ಆಯಿತು ನಿಮ್ಮದು, ಬಿಡಿ ಎಂದು ಅವನ ತಳ್ಳಿ ಓಡಿದ ಹುಡುಗಿಗೆ ನಾಚಿಕೆಯೋ ನಾಚಿಕೆ. ಓಡಿ ಬಂದು ಶವರ್ ಕೆಳಗೆ ನಿಂತವಳಿಗೆ ಇಷ್ಟು ವರ್ಷ ಕಳೆದುಕೊಂಡದ್ದೆಲ್ಲ ದಕ್ಕಿಸಿಕೊಂಡ ಭಾವ. ಅವಳೋದ ದಾರಿ ನೋಡಿ ನಕ್ಕವನಿಗೆ ನೆಮ್ಮದಿಯ ಜೀವನದ ಚಿಂತೆ. ಹೆಂಡ್ತಿ ಹೆಂಡ್ತಿ ಆಚೆ ಬಾ, ಕಾಡಿಸೋಲ್ಲ, ಹೊಟ್ಟೆ ಹಸಿತಿದೆ, ಊಟಕ್ಕೆ ಹೋಗೋಣ, ಟೈಮ್ ಆಯಿತು ಎಂದು ಕೂಗುತ್ತಿದ್ದಾನೆ ಅವನು. ಆದರೆ ಅತ್ತಲಿಂದ ಮಾತೇ ಇಲ್ಲ. ಬಟ್ಟೆ ಬಿಟ್ಟು ಬಂದಿದ್ದೇನೆಂದು ಹೇಗೆ ತಾನೇ ಹೇಳಿಯಾಳು. ಹೆಂಡ್ತಿ ನೀನು ಬರ್ತೀಯ ನಾನೇ ಬರಲಾ ಎಂದು ಕೊನೆಯ ಬಾರಿ ಕರೆದಾಗ ಮೆಲ್ಲಗೆ ಚಿಲಕ ತೆಗೆದು ಇಣುಕಿ ಬಟ್ಟೆ ತಂದಿಲ್ಲ ಎಂದಳು. ಅವಳ ವರಸೆಗೆ ಜೋರಾಗಿ ನಕ್ಕವ ಅವಳ ಬಟ್ಟೆ ಕೈಯಲ್ಲಿಡಿದು ಇಷ್ಟಕ್ಕೆ ಆಗಲಿಂದ ವೇಟ್ ಮಾಡಿಸಿದ್ಯಾ ತಗೋ ಎಂದು ಕೊಟ್ಟ. ಅವಳು ಕೈ ಚಾಚಿದಾಗ ತಾನು ಒಳ ಹೋಗಲು ನೋಡಿದವನ ತಳ್ಳಿ ಬಾಗಿಲಾಕಿಕೊಂಡಳು. ಅವಳು ಮೆಲ್ಲಗೆ ಆಚೆ ಬಂದಾಗ ಅವನು ಬೆಡ್ ಮೇಲೆ ಕುಳಿತು ಏನನ್ನೋ ಯೋಚಿಸುತ್ತಿದ್ದ. ತನ್ನ ಪಾಡಿಗೆ ತಾನು ಕನ್ನಡಿ ಮುಂದೆ ನಿಂತು ತಲೆ ಬರಿಸಿಕೊಳ್ಳುತ್ತಿದ್ದಳು. ಹೆಂಡತಿ ತುಂಬ ಖುಷಿಯಾಗ್ತಿದೆ, ಆದರೆ ಅಷ್ಟೇ ಬೇಜಾರು ಕೂಡ ಆಗ್ತಿದೆ ಎಂದು ಅವಳ ಹಿಂದೆಯಿಂದ ತಬ್ಬಿದ. ಖುಷಿ ಯಾಕಂತ ಗೊತ್ತು, ಬೇಜಾರ್ಯಾಕೆ ಎಂದಳು ಅವನತ್ತ ನೋಡದೆ. ಇಷ್ಟು ದಿನ ನಿನಗೆ ಹಂಗಿಸಿ ಬೈದು ಕೆಲವೊಮ್ಮೆ ಹೊಡೆದು ಬಿಟ್ಟೆ ಅಲ್ವಾ ಅದಕ್ಕೆ ಎಂದವನ ಕಡೆಗೆ ತಿರುಗಿ ಅವನ ಕೊರಳಿಗೆ ಕೈ ಹಾಕಿದವಳು, ಅದೆಲ್ಲಿ ಆಗಿದ್ದು ಆಗೋಯ್ತು, ಆವಾಗ ನಮ್ಮ ಖುಷಿ ಅಷ್ಟೇ ನೋಡಬೇಕು ಮಿಸ್ಟರ್ ಪತಿದೇವ ಎಂದು ಕಣ್ಮಿಟುಕಿಸಿದಳು. ಹೌದಾ ಸತಿದೇವಿ ಎಂದು ಅವಳ ನಡುವ ಬಳಸಿದ ಕೂಡಲೇ ಹ್ಞೂ ಹೋಗಿ ಸ್ನಾನ ಮಾಡಿ ಎಂದು ಅವನ ಬಾತ್ರೂಮ್ಗೆ ತಳ್ಳಿದಳು. ಇರು ಹೆಂಡ್ತಿ, ಇನ್ನೊಂದು ರೌಂಡ್ ರೊಮ್ಯಾನ್ಸ್ ಮುಗಿಸ್ತೀನಿ ಎಂದು ಹೇಳುವವನ ಮಾತು ಕೇಳದೆ ಬಾಗಲಾಕಿದಳು. ನಗುಸ್ತಾ ಸ್ನಾನಕ್ಕೆ ತೆರಳಿದ. ಅಂದು ಕಾಲೇಜ್ ಮುಗಿಸಿ ಮಧ್ಯಾಹ್ನವೇ ಮನೆಗೆ ಹೊರಟ ಧೀರಜ್ನನ್ನ ಅಡ್ಡಗಟ್ಟಿದರು ರೌಡಿಗಳು. ಯಾರು ನೀವು, ನನ್ನ ಯಾಕೆ ತಡೆದಿದ್ದೀರಾ ಎಂದವ ಅವರ ತಳ್ಳಿಕೊಂಡು ಹೋಗಲು ನೋಡಿದ. ಆದರೆ ಬಿಡಬೇಕಲ್ಲ ಅವರು. ದೀಕ್ಷಾ ಮೇಡಮ್ ಜೊತೆ ಯಾಕೆ ಸುತ್ತುತ್ತಿದೀಯಾ, ಅವರಿಂದ ದೂರ ಇದ್ದರೆ ನಿನಗೆ ಒಳ್ಳೆಯದು ಎಂದವನೊಬ್ಬ ದಾಂಡಿಗ. ಹೋ, ಹೆದರಿಸೋಕೆ ಬಂದಿರೋದಾ ಎಂದವ ತನ್ನಿಂದ ಇದ್ದ ದೀಕ್ಷಾ ಕಡೆಗೆ ನೋಡಿದ. ನೀವೆಲ್ಲ ಯಾರು, ನನ್ನ ಬಗ್ಗೆ ಕಾಳಜಿ ತೋರೋ ಅವಶ್ಯಕತೆ ಇಲ್ಲ, ಹೋಗ್ತಾ ಇರಿ ಎಂದಳು ಅವರಿಗೆ. ನಿಮಗೆ ಡೀಲ್ ಕೊಟ್ಟಿದ್ದಾರೆ ಮೇಡಮ್, ನೀವು ಸುಮ್ಮನೆ ಇರಿ, ಹೇಳು ಇವರಿಂದ ದೂರ ಇರ್ತೀಯ ಅಲ್ವಾ ಎಂದು ಕೈಯಲ್ಲಿದ್ದ ಹಾಕಿ ಸ್ಟಿಕ್ ತಿರುಗಿಸಿದ. ಆಗಲ್ಲ, ಅವಳು ನನ್ನ ಪ್ರಾಣ ಎಂದು ಎದೆ ಉಬ್ಬಿಸಿ ಹೇಳಿದವನ ಕಾಲಿಗೆ ಹೊಡೆದವ, ಹೇ ಹೋಗ್ರೋ ದೂರ, ನಾಟಕ ಆಡಬೇಡಿ, ಯಾರೋ ನಿಮಗೆ ಡೂಲ್ ಡೀಲ್ ಕೊಟ್ಟಿದ್ದು ಎಂದು ಅವರ ದೂರ ತಳ್ಳಿದಳು ದೀಕ್ಷಾ. ಆದರೂ ಬಿಡದೆ ನಾಲ್ವರು ಸೇರಿ ಧೀರಜ್ ಮೇಲೆ ಪ್ರಹಾರ ನಡೆಸಿದರು. ಅವನೂ ಕಡಿಮೆ ಇಲ್ಲದಂತೆ ಹೊಡೆದಾಡಿದ. ಕೊನೆಗೆ ಕೈಯಲ್ಲಿ ಚಾಕು ಹಿಡಿದ ಒಬ್ಬ, ಇಷ್ಟಕ್ಕೆ ಬಿಡೋಕೆ ಹೇಳಿದರೆ ನಮ್ಮ ಬಾಸ್, ಮತ್ತೆ ಇದೇ ಆದರೆ ಖಂಡಿತ ಸಾಯ್ತೀಯ ಎಂದು ಅವನ ಮೈ ಮೇಲೆ ನಾಲ್ಕೈದು ಬಾರಿ ಗೀರಿ ಒಂದೆರಡು ಫೋಟೋ ತೆಗೆದುಕೊಂಡು ಬರ್ರೋ ಹೋಗೋಣ ಎಂದು ಹಿಂದೆ ತಿರುಗಿದರು. ಹಾಗೆ ಹೋಗುವಾಗ ಬೇಕೆಂದೇ.
ನೋಡೋ, ಕರೆಕ್ಟಾಗಿ ಕೆಲಸ ಆಗ್ತಿದ್ದಾಗೆ ವಸಿಷ್ಠ ಬಾಸ್ ಐವತ್ತು ಸಾವಿರ ಹಾಕೇ ಬಿಟ್ರು. ಫೋಟೋ ಕಳಿಸಿದ ತಕ್ಷಣ ಕ್ಯಾಶ್ ಎಂದು ದೀಕ್ಷಾಗೆ ಕೇಳುವಂತೆ ನಡೆದು ಹೋದರು. ತನ್ನನ್ನು ಈ ಕೆಲಸ ಮಾಡಿಸಿದ್ದಾನೆಂಬ ನೋವು ಒಂದೆಡೆಯಾದರೆ ನೆಲದ ಮೇಲೆ ಬಿದ್ದಿದ್ದ ಧೀರಜ್ ಒಂದು ಕಡೆ. ಅಲ್ಲಿದ್ದವರ ಸಹಾಯದಿಂದ ಅವನ ಕರೆದುಕೊಂಡು ಹಾಸ್ಪಿಟಲ್ ಸೇರಿಸಿದಳು. ಹೆಂಡ್ತಿ, ನಾನು ಹೇಳಿದ್ದು ಯಾವ ಬಟ್ಟೆ, ನೀನು ಹಾಕಿರೋದೇನೋ ಎಂದು ಕೈಯಲ್ಲಿದ್ದ ಬಟ್ಟೆಯ ಕವರ್ ಹಿಡಿದು ಕೂಗುತ್ತಿದ್ದ ವಸಿಷ್ಠ. ಯಾವ ಬಟ್ಟೆ ಆದ್ರೇನು, ನಾನು ಆ ಥರ ಬಟ್ಟೆ ಹಾಕಲ್ಲ ಎಂದಳು ಮುಖ ಚಿಕ್ಕದು ಮಾಡಿ. ಲೇ, ಮನೆಯಲ್ಲಿ ಆದರೆ ಏನೇನೋ ಅನ್ಕೋತಾರೆ, ಇಲ್ಲಿ ಏನಾಗಲ್ಲ ಹಾಕೋ ಎಂದು ಅವನು ಕೊಟ್ಟಿದ್ದು ಜೀನ್ಸ್ ಶರ್ಟ್. ರೀ ಬೇಡ ಎಂದು ಮುಜುಗರ ತೋರಿದಾಗ ತೆಗೆದೆರಡು ಬಿಡ್ತೀನಿ ನೋಡೀಗ, ಇದು ಹಾಕೋತೀಯಲ್ಲ ನಾನೇ ಹಾಕ್ಲಾ ಎಂದು ಗರ್ವಿಷ್ಠ ಕೋಪ ತೋರಿದಾಗ ತಲೆ ಆಡಿಸಿ ಅವನ ಕೈಯಿಂದ ಬಟ್ಟೆ ತೆಗೆದುಕೊಂಡು ಹೋದಳು. ಅವಳ ನೋಡಿ ಮೀಸೆ ಮರಿಯಲ್ಲಿ ನಗುತ್ತಿದ್ದವ ಅವಳು ಬಟ್ಟೆ ತೊಟ್ಟು ಬಂದು ನಿಂತಾಗ ಕಣ್ಮಿಟುಕಿಸುವುದನ್ನೇ ಮರೆತ. ಹೆಂಡ್ತಿ, ಇನ್ನೂ ಎಳೆದ್ರೆ ಅದು ಸ್ಕರ್ಟ್ ಆಗಿಬಿಡುತ್ತೆ ಎಂದು ಅವಳ ನೋಡಿ ನಕ್ಕವ ಮೆಲ್ಲಗೆ ಅವಳ ಬಳಿ ಸಾಗಿದ. ಮತ್ತೆ ನೋಡಿ ನೀವು ಇಷ್ಟು ಚಕ್ಕೆ ಬಟ್ಟೆ ಕೊಡೋದಾ ಎಂದು ದೂರ ಸರಿದವಳ ಕನ್ನಡಿ ಮುಂದೆ ನಿಲ್ಲಿಸಿದವ, ನೀನು ಹೇಗೆ ಅಂತ ಗೊತ್ತಿದ್ದೇ ಇಷ್ಟು ದೊಡ್ಡ ಬಟ್ಟೆ ತಂದಿದ್ದು, ಇಲ್ಲ ಅಂದಿದ್ರೆ ನನ್ನ ಚಾಯ್ಸ್ ಬೇರೆಯೇ ಇರ್ತಿತ್ತು, ನೋಡು ಹೇಗೆ ಕಾಣ್ತಿದೀಯಾ ಅಂತ ಎಂದವ ಅವಳ ಹಿಂದಿನಿಂದ ಬಳಸಿ ನುಡಿದ. ಚೂರು ಚಂದ ಇಲ್ಲ ಎಂದು ಅವನ ಕಡೆಗೆ ತಿರುಗಿ ನುಡಿದವಳ ತೋಳಲ್ಲಿ ಹೊತ್ತು, ನಾಟಕ ಸಾಕು ಬಾ, ಬಿಟ್ಟರೆ ಇದೇ ಕತೆ ಆಗುತ್ತೆ ನಿಂದು ಎಂದು ಹೊರ ನಡೆದ. ಮತ್ತೆ ಮತ್ತೆ ನಾನು ಹೇಗೆ ಕಾಣ್ತಿದ್ದೀನಿ ಅಂತ ನೀವು ಹೇಳಲೇ ಇಲ್ಲ ಎಂದು ಮೆಲ್ಲಗೆ ನುಡಿದವಳ ಮಾತಿಗೆ ತುಟಿ ಅರಳಿಸಿ, ಹೇಳಲೇಬೇಕಾ ಎಂದು ಮುಂದೆ ಸಾಗಿದ. ಹ್ಞೂ ಹೇಳಿ, ಹೇಗೆ ಕಾಣ್ತಿದ್ದೀನಿ, ಫಸ್ಟ್ ಟೈಮ್ ಈ ಥರ ಬಟ್ಟೆ ಹಾಕಿದ್ದು ಎಂದು ಹೇಳಿದವಳ ಕಿವಿಯ ಬಳಿ ಬಾಗಿ, ರಾತ್ರಿ ಹೇಳ್ತೀನಿ ಹೆಂಡ್ತಿ, ಇಲ್ಲ ಅಂದರೆ ನಾವು ಹೋಗೋ ಕೆಲಸ ನಿಲ್ಲಿಸಿ ಇಲ್ಲೇ ಇರಬೇಕಾಗುತ್ತೆ ಎಂದು ತುಂಟ ಮಾತನಾಡಲು ಅವನೆದೆಗೆ ಮೆಲ್ಲಗೆ ಹೊಡೆದು, ಇಳಿಸಿ ನಾನೇ ಬರ್ತೀನಿ, ಇಲ್ಲ ಎಲ್ಲ ನೋಡ್ತಾ ಇದ್ದಾರೆ ಎಂದು ಮುಜುಗರ ಪಟ್ಟವಳ ಮಾತಿಗೆ ಬೆಲೆ ಕೊಡದೆ ತಾನೇ ಅವಳ ಹೊತ್ತು ತಂದು ಇಳಿಸಿದ. ಗರ್ವಿಷ್ಠ, ಹೇಳಿದ್ದೇ ಆಗಬೇಕು ಎಂದು ಮೂತಿ ತಿರುವಿ ಕುಳಿತವಳ ಪಕ್ಕ ಕುಳಿತವ ಕಾರ್ ಚಲಾಯಿಸಿದ. ಈಗ ಎಲ್ಲಿಗೆ ಎಂದಳು ಅವನತ್ತ ನೋಡದೆ. ಸರ್ಪ್ರೈಸ್ ಎಂದು ಕಣ್ಣು ಮಿಟುಕಿಸಿದ. ಏನು ಮತ್ತೊಂದು ಸರ್ಪ್ರೈಸ್ ಕೊಡ್ತೀರಾ ಎಂದು ಕಣ್ಣರಳಿಸಿ ಹೇಳಿದವಳ ಮಾತಿಗೆ ಕಿರುನಗೆ ಹೊತ್ತು ಹ್ಞೂ ಎಂದು ಕಾರನ್ನು ರೆಸ್ಟೋರೆಂಟ್ ಒಂದರ ಮುಂದೆ ನಿಲ್ಲಿಸಿದ. ವಸಿಷ್ಠ, ಮತ್ತೆ ಊಟಕ್ಕ? ಆವಾಗಲೇ ಮಾಡಿದ್ವಲ್ಲ, ನನಗಿನ್ನೂ ಹಸುವಾಗಿಲ್ಲ ಎಂದು ಮೂತಿ ಚಿಕ್ಕದು ಮಾಡಿ ನುಡಿದಳು. ಬೋರ್ಡ್ ಕಾಣುತ್ತಿದ್ದಂತೆ, ಅಬ್ಬಾ ಹೆಂಡ್ತಿ ಊಟ ಮಾಡೋಕೆ ಬಂದಿಲ್ಲ, ನನಗೇನೋ ಕೆಲಸ ಇದೆ ಬಾ ಎಂದು ರೆಸ್ಟೋರೆಂಟ್ ಒಳಗೆ ನಡೆದ. ಅವಳು ಅವನನ್ನು ಹಿಂಬಾಲಿಸಿದಳು. ಇಬ್ಬರು ಬಂದು ಕುಳಿತು ಜ್ಯೂಸ್ ಆರ್ಡರ್ ಮಾಡಿ ಹತ್ತು ನಿಮಿಷದ ನಂತರ ಆಯುಷ್ ಅಲ್ಲಿಗೆ ಬಂದ. ಅರೆ ಅಣ್ಣ, ನೀವಿಲ್ಲಿ ಎಂದು ಖುಷಿಯಿಂದ ನುಡಿದವಳು ವಸಿಷ್ಠ ನೆನಪಾಗಿ ಅವನತ್ತ ನೋಡಲು ಮುಖದಲ್ಲಿ ಕೋಪ ಇರದೆ ಪ್ರಶಾಂತವಾಗಿ ಕುಳಿತಿದ್ದಾನೆ. ಹಾ ಮೈಥಿಲಿ, ವಸಿಷ್ಠ ಬರೋಕೆ ಹೇಳಿದ್ರು ಎಂದು ಅವನ ಮುಂದಿನ ಚೇರಲ್ಲಿ ಕುಳಿತ. ಇಬ್ಬರನ್ನು ಬದಲಿಸಿ ನೋಡುತ್ತಿದ್ದಳು ಮೈಥಿಲಿ. ಅವಳಿಗೆ ಎಲ್ಲವೂ ಅಯೋಮಯ. ಕರೆದ ತಕ್ಷಣ ಒಪ್ಪಿ ಬಂದಿದ್ದಕ್ಕೆ thank you ನೋಡು, ನಾನು ನೇರವಾಗಿ ವಿಷಯಕ್ಕೆ ಬರ್ತೀನಿ, ಈ ಫೋಟೋಸ್ ಎಲ್ಲ ನೋಡು ಎಂದು ಅಂದು ಮೈಥಿಲಿಗೆ ಕೊಟ್ಟಿದ್ದ ವೈಶು ಹಿಂದೆ ಯಾರೋ ಹಿಂಬಾಲಿಸುವ ಫೋಟೋ ನೀಡಿದ. ಅದನ್ನು ನೋಡುತ್ತಿದ್ದ ಆಯುಷ್ ಮುಖಭಾವವೇ ಬದಲಾಯಿತು. What is this Vasishtha, ನನ್ನ ವೈಶು ಹಿಂದೆ ನೀನ್ಯಾಕೆ ಗೂಢಚಾರಗಳನ್ನು ಇಟ್ಟಿದೀಯಾ?
ಎಂದು ಕೋಪದಿ ಕೇಳಿದ. ಅವನ ಮಾತಿಗೆ ಕೋಪಿಷ್ಟನ ಕೋಪ ಏರಿತು. ಏಯ್, ಮೊದಲು ಹೇಳೋದು ಕೇಳೋ, ಅದು ನಾನು ಇಟ್ಟಿರೋದಲ್ಲ, ಯಾರೋ ನನ್ನ ತಂಗಿನ ಫಾಲೋ ಮಾಡ್ತಾರೆ. ಅದು ನನಗೆ ಗೊತ್ತಾಗಿ ಅವರನ್ನು ಹಿಡಿಯುವಷ್ಟರಲ್ಲಿ ಅವರನ್ನು ಕೊಲೆ ಮಾಡಿದ್ದಾರೆ. ಅಂದರೆ ವೈಶು ಜೀವಕ್ಕೆ ಅಪಾಯ ಇದೆ, ಅದನ್ನು ಹೇಳೋಕೆ ಕರೆದಿದ್ದು ಎಂದು ಕೋಪದಿ ಹೇಳಿ ಸುಮ್ಮನಾದ. ಹಾಂ, ನಮ್ಮ ವೈಶು ಹಿಂದೆ ಕೊಲೆ ಮಾಡೋರಾ? ಅದೇಗೆ? ಹಾಗಾದರೆ ನಾನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಎಂದು ಆವೇಶದೆ ಹೇಳಿದ ಆಯುಷ್. ಅದೆಲ್ಲ ಬೇಡ, ನನ್ನ ಪ್ರಕಾರ ಅವಳಿಗೆ ಸೇಫ್ ಜಾಗ ಬೆಂಗಳೂರು. ನಾನು ಅವಳನ್ನು ನಮ್ಮ ಜೊತೆ ಕರೆದುಕೊಂಡು ಹೋಗಬೇಕು ಅಂತಿದ್ದೀನಿ. ನಾಳೆ ಮಾರ್ನಿಂಗ್ ನಾವು ಹೊರಡೋಣ ಎಂದು ಹೇಳಿದ ಮಾತಲ್ಲಿ ದೃಢ ನಿರ್ಧಾರ ಬೆಚ್ಚಿದ ಆಯುಷ್, ಮತ್ತೆ ಅತ್ತೆ ಎಂದ ಮೆಲ್ಲಗೆ. ಅವಳನ್ನು ನೀನು ನಿನ್ನ ಸೋ ಕಾಲ್ಡಮ್ಮ ನೋಡ್ಕೊಳ್ಳಿ. ಇಲ್ಲ ಬೇಡ, ಬೆಂಗಳೂರಿಗೆ ಬರೋದಕ್ಕೆ ನಿಮಗೆ ಕಾರಣ ಬೇಕು ಅಂದರೆ ಅವಳಿಗೆ ಕ್ಯಾನ್ಸರ್ ಟ್ರೀಟ್ಮೆಂಟ್ ಅಂತ ಬೆಂಗಳೂರಿಗೆ ಬನ್ನಿ. ಹೇಗಿದ್ರೂ ನೀನು ಮಾವನಿಗೆ ಆಪ್ರೇಷನ್ ಮಾಡಬೇಕಲ್ವಾ, ಎಲ್ಲ ಆಗುತ್ತೆ ಎಂದಾಗ ಮೈಥಿಲಿ ಖುಷಿಯಿಂದ ಅವರ ಕಡೆಗೆ ನೋಡಲು, ಇಲ್ಲ ವಸಿಷ್ಠ, ಅತ್ತೆಗಿರೋದು ಥರ್ಡ್ ಸ್ಟೇಜ್, ಯಾವ ಟ್ರೀಟ್ಮೆಂಟ್ ಕೊಟ್ಟರೂ ಅವರು ಉಳಿಯಲ್ಲ ಎಂದ ಮೆಲ್ಲಗೆ ಹೇಳಿದ. ಅವನ ಮಾತಲ್ಲೂ ನೋವಿತ್ತು. ನನಗೆ ಗೊತ್ತು ಎಂದ ವಸಿಷ್ಠನ ಮಾತು ಗಂಭೀರವಾಗಿಯೇ ಇದ್ದರೂ ಅದರಲ್ಲಿದ್ದ ನೋವು ಗ್ರಹಿಸಿದಳು ಮೈಥಿಲಿ. ಆದರೆ ಅಲ್ಲಿಗೆ ಬಂದರೆ ವಸು ಜೊತೆ ಕೆಲವು ದಿವಸ ಇರ್ತಾಳೆ, ಅವಳ ಕೊನೆ ಆಸೆನೂ ತೀರುತ್ತೆ, ಇದರ ಮೇಲೆ ನಿನ್ನಿಷ್ಟ ಎಂದ ವಸಿಷ್ಠ ಅದಾಗಲೇ ಖಾಲಿಯಾಗಿದ್ದ ಗ್ಲಾಸ್ ಇಟ್ಟು ಎದ್ದವ ನಿಜಾನ ಎಂಬಂತೆ ಕಣ್ಣರಳಿಸಿ ನೋಡುತ್ತಿದ್ದ ಆಯುಷ್ ಕಣ್ಗಳು ತುಂಬಿದ್ದವು. ಇಷ್ಟು ದಿವಸ ದೂರ ಇದ್ದ ಅವನನ್ನು ಮನೆಗೆ ಕರೆಯುತ್ತಿದ್ದಾನಲ್ಲ, ನನಗೆ ನೈಟ್ ಒಳಗೆ ಡಿಸಿಷನ್ ತಿಳಿಬೇಕು, ಹೆಂಡತಿ ಬಾ ಎಂದವ ಅವಳ ಕಡೆಗೆ ನೋಡಿ, ನೀವು ಹೋಗಿರಿ, ನಾನು ಇನ್ನೊಂಚೂರು ಖಾಲಿ ಮಾಡಿ ಬರ್ತೀನಿ ಎಂದವಳು ಅವನೋದ ತಕ್ಷಣ, ಅಣ್ಣ ಒಪ್ಕೊಳ್ಳಿ, ಎಲ್ಲ ಒಟ್ಟಿಗೆ ಇರ್ಬೋದು, ಅತ್ತೆ ಕೊನೆ ಕ್ಷಣದವರೆಗೂ ಖುಷಿಯಾಗಿ ಕಳೆಯಬಹುದು ಎಂದವಳು ಅವನನ್ನು ಮತ್ತೊಮ್ಮೆ ಕರೆದಾಗ ಎದ್ದು ಓಡಿದಳು. ಅವರು ಹೋದ ಮೇಲೆ ಮನೆಗೆ ಓಡಿದ ಆಯುಷ್ ವಿಷ ಹಾರುಹಲು. ಅವಳು ಬಂದಾಗ ಕಾರಲ್ಲಿ ಕುಳಿತಿದ್ದವ ಕಣ್ಣೊರೆಸಿಕೊಂಡ. ಅವಳ ಕಣ್ಣಿಗೂ ಬಿದ್ದಿತ್ತು ಅವನ ಕಣ್ಣೀರು. ಆದರೆ ಮತ್ತೇನೂ ಕೇಳಲಿಲ್ಲ. ಇಬ್ಬರೂ ವಾಪಸ್ಸಾದರು. ಇನ್ನೂ ರಾತ್ರಿಯ ಊಟದ ಸಮಯ ಆಗಿರದ ಕಾರಣ ಅವನು ಸುಮ್ಮನೆ ಬೆಡ್ ಮೇಲೆ ಉರುಳಿದಳೆ. ಅವಳು ತನ್ನ ಬಟ್ಟೆ ಬದಲಿಸಿ ಸೀರೆ ತೊಟ್ಟಳು. ಅವನು ನಾಳೆ ಹೊರಡಬೇಕು ಎಂಬುದು ನೆನಪಾಗಿ ಬಟ್ಟೆ ತುಂಬುತ್ತಿದ್ದಳು. ಅವನ ಫೋನ್ ರಿಂಗಣಿಸಲು ಎದ್ದು ಹೊರಗೆ ಹೋದವ ಒಂದಿಷ್ಟು ಗೆಲುವಾಗಿ ಬಂದ. ಕಾರಣ ಫೋನ್ ಮಾಡಿದ್ದು ಅವಳ ತಂಗಿ ದೀಕ್ಷಾ. ಮೈಥಿಲಿ, ಎಲ್ಲ ರೆಡಿನಾ ಎಂದು ಬಂದವನಿಗೆ ಕಂಡಿದ್ದು ಏನನ್ನೋ ಚಿಂತಿಸುತ್ತಾ ಬಟ್ಟೆ ತುಂಬುತ್ತಿದ್ದ ಮಡದಿ. ಏನು ಯೋಚನೆ ಮಾಡ್ತಿದ್ದೀರಾ ಮೇಡಮ್ ಎಂದವ ಅವಳ ಹಿಂದಿನಿಂದ ಬಳಸಿ ಭುಜದ ಮೇಲೆ ಗಲ್ಲ ಇರಿಸಿ ಕೇಳಿದ. ಹ್ಞೂ ಹ್ಞೂ ಏನಿಲ್ಲ ಎಂದು ಮತ್ತದೇ ಯೋಚನೆಯಲ್ಲಿ ಇದ್ದವಳ ತನ್ನೆಡೆಗೆ ತಿರುಗಿಸಿಕೊಂಡ. ಯಾಕೆ ಹೆಂಡ್ತಿ, ಏನಾದರೂ ಆಯ್ತಾ ಎಂದು ಮೃದುವಾಗಿ ಕೇಳಿದವನ ಎದೆಯ ಮೇಲೆ ತಲೆ ಇಟ್ಟವಳು, ನನಗೆ ಇದೆಲ್ಲ ಕನಸು ಅನಿಸ್ತಿದೆ ವಸಿಷ್ಠ, ಇಷ್ಟು ನೆಮ್ಮದಿಯ ಜೀವನ ನನಗೂ ಸಿಕ್ಕಿದೆ ಅಂತ ನಂಬೋಕಾಗ್ತಿಲ್ಲ ಎಂದವಳ ಮಾತಿಗೆ ಕಿರುನಗೆ ಮೂಡಿತ್ತು ಅವನ ಮುಖದಲ್ಲಿ. ನಿಜ ಅಂತ ಪ್ರೂವ್ ಮಾಡ್ಲಾ ಎಂದು ತುಂಟತನದಿ ಕೇಳಿದ ಅವಳ ಮುಖದಲ್ಲಿ ನಗು ತರಿಸಲು ಮೆಲ್ಲಗೆ ಗುದ್ದಿದಳು ಅವನ ಎದೆಗೆ. ಅಬ್ಬಾ, ನನಗೆ ಹೊಡೆಯುವಷ್ಟು ಧೈರ್ಯ ಬಂದಿದೆ ಏನಮ್ಮ ಮೈಥಿಲಿ, ಯಾಕೆ ಹಳೆ ವಸಿಷ್ಠನ ಮರೆತ್ಯಾ ಎಂದು ಅವಳ ಕೆನ್ನೆಯ ಕೈಯಲ್ಲಿಡಿದು ಕೇಳಿದ. ಅಬ್ಬಾ, ಆ ಗರ್ವಿಷ್ಠನನ್ನು ಮರೆಯೋಕ್ಕಾಗುತ್ತಾ? ನನಗೆ ಹೇಗೆಲ್ಲ ಟಾರ್ಚರ್ ಕೊಟ್ಟಿದ್ದ, ಏನು ಗತ್ತು, ಏನು ಕೋಪ, ಇಲ್ಲೇ ಇರುತ್ತೆ ಕೋಪ ಯಾವಾಗಲೂ ಎಂದು ಅವನ ಪಾದದ ಮೇಲೆ ನಿಂತು ಅವನ ಮೂಗು ಕಚ್ಚಿದಳು.
ಏಯ್ ಹೆಂಡ್ತಿ ನನ್ನ ಮೂಗು ಎಂದವ ಅವಳ ಕೆನ್ನೆ ಕಚ್ಚಿದ. ಪ್ರೀತಿಯ ಹೊಡೆದಾಟ ಮುಂದುವರೆದಿತ್ತು ಅಲ್ಲಿ. ಅತ್ತೆ ಅತ್ತೆ ಮಮ್ಮಿ ಡ್ಯಾಡಿ ವೈಶು ಎಲ್ಲ ಬನ್ನಿ ಎಂದು ಕೂಗುತ್ತಾ ಎದುಸಿರು ಬಿಡುತ್ತಾ ಬಂದ ಆಯುಷ್ ಖುಷಿಯ ವಿಚಾರ ಹೇಳಲು. ಏಯ್ ಕೋತಿ ಏನಾಯ್ತೋ ನಿಧಾನ ಎಂದು ಗದರಿದರು ಆರಾಧನಾ. ಏನಾಯಿತು ಆಯುಷ್ ಎಂದು ಕೇಳಿದರು ಪರಿಮಳ. ಅತ್ತೆ ಈಗ ನಾನು ಹೇಳೋ ವಿಚಾರ ನೀವು ಕೇಳಿದರೆ ಎಷ್ಟು ಖುಷಿ ಪಡ್ತೀರಾ ಗೊತ್ತಾ, ಇಷ್ಟು ವರ್ಷ ನೀವು ಕಾದಿದ್ದ ಗಳಿಗೆ ಬಂದ್ಬಿಡ್ತು ಎಂದು ಅವರ ಸಮಕ್ಕೆ ಕುಳಿತ. ಏಯ್ ಮಂಕಿ ಏನದು ಸರಿಯಾಗಿ ಹೇಳು ಎಂದು ಅಣಕಿಸಿದಳು ವೈಶು. ಏಯ್ ಸುಮ್ಮನಿರೆ ಎಂದವ ಪರಿಮಳ ಅವರ ಕೈಗಳ ತನ್ನ ಸುಪರ್ದಿಗೆ ತೆಗೆದುಕೊಂಡು, ವಸಿಷ್ಠ ನಿಮ್ಮನ್ನು ಅವರ ಮನೆಗೆ ಕರೆದುಕೊಂಡು ಹೋಗೋಕ್ಕೆ ಒಪ್ಪಿದ್ದಾನೆ ಅತ್ತೆ, ಕೊನೆಗೂ ನಿಮ್ಮ ಮಗನ ಜೊತೆ ನೀವಿರಬಹುದು ಎಂದು ಖುಷಿಗೆ ಮಾತೇ ಹೊರಡಲಿಲ್ಲ ಎಲ್ಲರಿಗೂ. ದೂರದಲ್ಲಿ ನಿಂತು ಹಲ್ಲು ಮಸೆಯುತ್ತಿದ್ದ ನಂದನೊಬ್ಬನ ಬಿಟ್ಟು. ನಿ ನಿಜಾನಾ ಎಂದು ಕಣ್ಣೀರು ಹಾಕುತ್ತಾ ಕೇಳಿದವರ ಮನ ಖುಷಿಯಿಂದ ತುಂಬಿದೆ. ಹೌದು ಅತ್ತೆ, ನಾಳೆ ಬೆಳಗ್ಗೆನೇ ಹೊರಡೋದು, ವೈಶು ಎಲ್ಲ ಬ್ಯಾಗ್ ಪ್ಯಾಕ್ ಮಾಡ್ಕೊಳ್ಳಿ ಎಂದು ಹೇಳಿದವ ವೈಶುಗಾಗಿ ಬೆಂಗಳೂರಿಗೆ ಹೋಗುತ್ತಿರುವುದೆಂಬ ಸತ್ಯ ಮುಚ್ಚಿಟ್ಟ. ಮುಚ್ಚಿಟ್ಟು ಒಳ್ಳೆಯದೇನೋ ಮಾಡಿದ. ಆದರೆ ಎಲ್ಲರೂ ಹೋಗುತ್ತಿದ್ದುದು ಅದಾಗಲೇ ಉರಿಯುತ್ತಿದ್ದ ಬೆಂಕಿಗೆ ತುಪ್ಪ ಸುರಿದಂತೆ ಆಗಿತ್ತು. ತಮಾಷೆ ಮಾಡಬೇಡ ಆಯುಷ್ ಎಂದು ಆರಾಧನಾ ಅವರು ಹೇಳಿದಾಗ ಅವರನ್ನೊಮ್ಮೆ ದುರ್ಗುಟ್ಟಿ, ನೋಡಿ ವಸಿಷ್ಠನೇ ಫೋನ್ ಮಾಡಿದ್ದಾರೆ ಎಂದು ಕಾಲಿಸ್ಟ್ ತೋರಿಸಿದ. ಹಾಗಾದರೆ ನೀನು ಅವರ ಜೊತೆ ಹೋಗಿರು ಆಯುಷ್, ಅವರಿಬ್ಬರೇ ಬೇಡ ಎಂದು ಆರಾಧನಾಗೆ ಇನ್ನೂ ವಸಿಷ್ಠನ ಮೇಲೆ ಮನದ ಮೂಲೆಯಲ್ಲಿ ಅನುಮಾನವಿದೆ. ಅಮ್ಮ ಅವರಷ್ಟೇ ಅಲ್ಲ, ಒಂದಷ್ಟು ಬಟ್ಟೆ ತುಂಬಿಕೊಳ್ಳಿ, ನಾವು ಅಲ್ಲಿ ಸ್ವಲ್ಪ ದಿನ ಸ್ಟೇ ಆಗ್ತೀವಿ ಓಕೆ ಎಂದಾಗ ಖುಷಿಯಿಂದಲೇ ಎಲ್ಲರೂ ತಮ್ಮ ತಮ್ಮ ಕೋಣೆಗೆ ನಡೆದರೆ ನಂದನ್ ಮೆತ್ತಗೆ ನಡೆದ ಪಿತೂರಿ ರೂಪಿಸಲು. ವಸಿಷ್ಠ ಟೈಮ್ ನೋಡಿ, ಆಗಲೇ ಒಂಬತ್ತು ಗಂಟೆ, ಬಟ್ಟೆ ಪ್ಯಾಕ್ ಮಾಡೋಕೆ ಬಿಡ್ತಿಲ್ಲ ನೀವು ಎಂದು ಅವನ ಸುಪರ್ದಿಗೆಯಲ್ಲಿದ್ದ ತನ್ನ ತುಟಿಗಳ ಬಿಡಿಸಿಕೊಂಡು ನುಡಿದಳು. ಹೆಂಡ್ತಿ ನಾವಿಲ್ಲಿ ಬಂದಿರೋದೇ ಹನಿಮೂನ್ ಮಾಡೋಕ್ಕಲ್ವಾ ಎಂದು ಚಿಕ್ಕ ಮಕ್ಕಳಂತೆ ಅವಳ ಸೆರಗ ಹಿಡಿದೆ ಹಿಂದಿಂದೆ ಬರಲು, ಚೀಚಿ ಹೋಗಿ ಅತ್ತ, ಬಟ್ಟೆ ಪ್ಯಾಕ್ ಮಾಡಿ ಊಟ ಮಾಡೋಕೆ ಹೋಗೋಣ, ನನಗೆ ಹಸಿವು ಎಂದವಳ ಮತ್ತೊಮ್ಮೆ ಎಲ್ಲ ಬಟ್ಟೆಗಳ ಪರಿಶೀಲನೆ ಮಾಡುತ್ತಿದ್ದರೆ ನನಗೂ ಹಸಿವಪ್ಪ ಎಂದು ತುಂಟಾಟ ಮಾಡುತ್ತಿದ್ದ ವಸಿಷ್ಠ. ನನಗೆ ತಲೆ ಸುತ್ತು ಬರುತ್ತೆ ನೋಡಿ ಈಗ ಊಟ ಮಾಡದೆ ಹೋದರೆ ಎಂದು ಕೊನೆಗೂ ಅವನ ಮನವೊಲಿಸಿ ಊಟಕ್ಕೆ ಕರೆದುಕೊಂಡು ಹೋಗುವಲ್ಲಿ ಯಶಸ್ವಿಯಾದಳು. ಹ್ಞೂ ರೆಡಿಯಾಗು ಊಟಕ್ಕೆ ಹೋಗೋಣ ಎಂದವನು ನೋಡಿ ಕಣ್ಣರಳಿಸಿ, ಇಲ್ಲಿಂದ ಅಲ್ಲಿಗೆ ಹೋಗೋಕೆ ಊಟಕ್ಕೆ ಹೋಗೋಕೆ ಮತ್ತೆ ಬಟ್ಟೆ ಬದಲಾಯಿಸಿ ಬರಬೇಕಾ ಎಂದು ಕೇಳಿದವಳ ನೋಡಿ ನಗುತ್ತಾ, ಇಲ್ಲಿಂದ ಅಲ್ಲಿಗೆ ಅಲ್ಲ ಹೆಂಡ್ತಿ, ಸಿಟಿ ಆಚೆ ಒಳ್ಳೆ ರೆಸ್ಟೋರೆಂಟ್ ಇದೆ, ಅಲ್ಲಿ ಕರೆದುಕೊಂಡು ಹೋಗ್ತೀನಿ ಎಂದು ನಕ್ಕ. ಏನು ಬೇಡ, ಇವತ್ತು ಸುತ್ತ ಸುತ್ತಾಟ ಜಾಸ್ತಿ ಆಯಿತು, ನನಗೆ ನಿದ್ದೆ ಬಂದಿದೆ, ಇಲ್ಲೇ ಊಟ ಮಾಡೋಣ, ಬೇಕಿದ್ರೆ ಸ್ವಲ್ಪ ಹೊತ್ತು ವಾಕ್ ಮಾಡೋಣ ಎಂದಾಗ ಮಡದಿಯ ಮಾತಿಗೆ ಒಪ್ಪಿ, ಸರಿ ಆದರೆ ಬಂದಮೇಲೆ ನಾನು ಕೇಳಿದ್ದು ಕೊಡಬೇಕು ಎಂದು ಅವಳ ಕಾಡಿದ. ನೀವಿದ್ದೀರಲ್ಲ ಎಂದು ತಾನೇ ಅವನ ಕೈ ಹಿಡಿದು ಎಳೆದುಕೊಂಡು ನಡೆದಳು. ಅದೇ ಹೋಟೆಲ್ನಲ್ಲಿ ಇಬ್ಬರು ಬೇಕಾದಷ್ಟು ಊಟ ಮಾಡಿ ಕಾಲು ನಡಿಗೆಯಲ್ಲಿ ಹೊರಟರು. ಅದರ ಹೊರಗಿದ್ದ ವಿಶಾಲವಾದ ಜಾಗದಲ್ಲಿ ಮಾನವ ನಿರ್ಮಿತ ತೊರೆಯಿತ್ತು. ಅದನ್ನು ನೋಡುತ್ತಾ ಮುಂದೆ ನಡೆದರು. ಹೆಂಡ್ತಿ ಇಲ್ಲಿ ಎಷ್ಟು ಚಳಿ ಅಲ್ವಾ, ನಮ್ಮೂರಲ್ಲಿ ತುಂಬ ಬಿಸಿ ಅಲ್ವಾ ಎಂದು ತಾನು ಹೊದ್ದಿದ್ದ ಕೋಟ್ ಅವಳ ಮೈ ಮೇಲೆ ಹೊದಿಸಿದ.
ದೆಹಲಿ ಪೂರ್ತಿ ನಮಗಿಂತ ಜಾಸ್ತಿ ಬಿಸಿಲು, ಆದರೆ ಇಲ್ಲಿ ಅಷ್ಟೇ ಚಳಿ. ಯಾಕಂದರೆ ಆರ್ಟಿಫಿಷಿಯಲ್ ವಾಟರ್ ಫಾಲ್ಸ್ ಮಾಡಿದಾರಲ್ವಾ ಈ ಹೋಟೆಲ್ ಅವರು, ಅದಕ್ಕೆ ಎಂದವಳು ಅವನ ಜೊತೆ ನಡೆದಳು. ಇಬ್ಬರ ನಡುವೆ ಅದೆಷ್ಟು ಮಾತುಗಳು ನಡೆಯುತ್ತಿದ್ದವು. ಆದರೆ ಅವರ ಹಿಂದೆ ಮೆಲ್ಲಗೆ ಎರಡು ನೆರಳು ಸೇರಿಕೊಂಡವು. ವಸಿಷ್ಠ, ಯಾರೋ ಫಾಲೋ ಮಾಡ್ತಾ ಇರೋ ಥರ ಫೀಲ್ ಆಗ್ತಿದೆ ಎಂದಳು ಅವನ ತೋಳು ಬಳಸಿ. ಏನಿಲ್ಲ, ನಾವಿಬ್ಬರೇ ಇರೋದು, ಏಕಾಂತದಲ್ಲಿ ಏನೇನೋ ಕಲ್ಪನೆ ಮಾಡ್ಕೋಬೇಡ ಹೆಂಡ್ತಿ ಎಂದವನಿಗೂ ಅನುಮಾನ ಬಲವಾಗಿತ್ತು. ಇಬ್ಬರೂ ಇನ್ನಷ್ಟು ದೂರ ನಡೆಯುವಾಗ ನಾಲ್ಕು ಮುಸುದು ಮುಸುಕುದಾರಿಗಳು ಅವರ ಅಡ್ಡಗಟ್ಟಿದರೆ ಹೆದರಿ ಅವನ ಇನ್ನಷ್ಟು ಗಟ್ಟಿಯಾಗಿ ಹಿಡಿದು ನಿಂತಳು ಮೈಥಿಲಿ. ವಸಿಷ್ಠನ ಮುಖದಲ್ಲಿ ಮತ್ತದೇ ಕೋಪ ವಾಪಸ್ಸಾದರೆ ಮರೆಯಲ್ಲಿ ನಿಂತು ನಗುತ್ತಿದ್ದ ನಂದನ್. ಮತ್ತೆ ಸಿಗುವ. ಕತೆ ಇಷ್ಟ ಆದರೆ ಕಮೆಂಟ್ ಹಾಕಿ, ಜಾಸ್ತಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ. ಎಂದಿನಂತೆ ನಿಮ್ಮ ಪ್ರೀತಿ, ಕಮೆಂಟ್, ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡತಿ. ಧನ್ಯವಾದಗಳು.